Hello everyone, welcome back to V two Kannada vlogs. ಇದು ನನ್ನ ಸೋಮವಾರದ ಒಂದು ವ್ಲಾಗ್ ಆಗಿರುತ್ತೆ. ಇವತ್ತಿನ ಮಾರ್ನಿಂಗ್ ನಾನು ಮೊದಲು ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಏನು ಜಾಸ್ತಿ ಇಲ್ಲ, ಒಂದು ಎರಡು ಮೂರು ಇತ್ತು ಅಷ್ಟೇ. ಈಗ ರಾತ್ರಿ ಮಾಡಿರೋ ಅಡುಗೆ ಎಲ್ಲ ತೆಗೆದುಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಏನು ಜಾಸ್ತಿ ಏನಿಲ್ಲ, ಒಂದು ಸ್ವಲ್ಪ ಇದೆ ಅಷ್ಟೇ. ಒಂದು ಐದು ನಿಮಿಷದಲ್ಲೇ ಎಲ್ಲ ನಾನು ನೀಟಾಗಿ ತೊಳೆದ್ಬಿಡ್ತೀನಿ. ಆಮೇಲೆ ಇವಾಗ ನಾನು ಗ್ಯಾಸನ್ನು ಕೂಡ ಕ್ಲೀನ್ ಮಾಡ್ಕೊಬೇಕು. ರಾತ್ರಿನೇ ಕ್ಲೀನ್ ಮಾಡಿಕೊಂಡು ಮಲಗ್ತಿದ್ದೆ ನಾನು, ಬಟ್ ನನಗೆ ಎಸ್ಟರ್ಡೇ ನೈಟ್ ಸ್ವಲ್ಪ ಟೈಮ್ ಸಿಗದೆ ಇರೋದ್ರಿಂದ ಈಗ ಅರ್ಲಿ ಇನ್ the morning ನಾನು ಗ್ಯಾಸನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಯೂಶ್ವಲಿ ನಾನು ಯಾವಾಗಲೂ ಕೂಡ ಅಡುಗೆ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಗ್ಯಾಸ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡ್ತೀನಿ, ಇಲ್ಲ ನೈಟ್ ಮಾಡ್ಕೊಂಬಿಡ್ತೀನಿ. ನನಗೆ ಮೊದಲು ಗ್ಯಾಸ್ ಕ್ಲೀನ್ ಇದ್ರೇ ಆಮೇಲೆ ಅಡುಗೆ ಮಾಡುವಂಥ ಮನಸ್ಸು ಬರುತ್ತೆ. ಯೂಶ್ವಲಿ ನನಗಂತೂ ಕಿಚನ್ನ ಕ್ಲೀನಾಗಿದ್ದರೆ ಮಾತ್ರ ನನಗೆ ಅಡುಗೆ <laughs> ಮಾಡುವಂಥ ಮನಸ್ಸು ಬರುತ್ತೆ. ಸೊ ಹಾಗಾಗಿ ಎಷ್ಟೇ ಲೇಟ್ ಆದರೂ ಪರವಾಗಿಲ್ಲ, ನಾನು ಅದನ್ನು ಕ್ಲೀನ್ ಮಾಡಿಕೊಂಡೇ ಮಾಡೋದು. ಅದು ಅಲ್ಲದೆ ಇವಾಗ ಕೆಲವೊಂದು ಅಡುಗೆಗಳನ್ನು ಮಾಡುವಾಗಲೂ ಕೂಡ ನನಗೆ ಗ್ಯಾಸ್ ಮೇಲೆ ಒಂದು ಸ್ವಲ್ಪ ಏನಾದರೂ ಬಿದ್ದರೂ ಕೂಡ ನಾನು ಆ ಕೂಡಲೇ ಅದನ್ನು ಕ್ಲೀನ್ ಕೂಡ ಮಾಡ್ಕೊತಾ ಇರ್ತೀನಿ. I don't know ಏನಿದು ಅಂತ ನನ್ನ ಹಸ್ಬೆಂಡ್ ಹೇಳ್ತಾ ಇರ್ತಾರೆ ಯಾವಾಗಲೂ ಕೂಡ, ನಿನಗೆ ಓ ಸಿ ಡಿ ಪ್ರಾಬ್ಲಮ್ ಇದೆ, ಸೊ ಅದಕ್ಕೋಸ್ಕರ ನೀನು ಈ ರೀತಿ ಕ್ಲೀನ್ಲಿನೆಸ್ ಕ್ಲೀನ್ಲಿನೆಸ್ ಅಂತಲೇ ಇರ್ತೀಯಾ ಅಂತ ಹೇಳ್ಬಿಟ್ಟು. ಅದು ಅಲ್ಲದೆ ಅವ್ರು ಹೇಳ್ತಾರೆ, ಎಲ್ಲ ಅಡುಗೆ ಎಲ್ಲ ಆದಮೇಲೆ ನೀನು ಒಂದು ಸಾರಿ ಗ್ಯಾಸ್ನ ಕ್ಲೀನ್ ಮಾಡ್ಕೊ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲ ಅಂತಂದರೆ ನೀನು ಅಡುಗೆ ಮಾಡೋ ಮಿಡಲಲ್ಲೇ ಒರೆಸ್ಕೊಂಡು ಕುಂತಿರ್ತೀಯ ಅಂತ ಹೇಳ್ತಿರ್ತಾರೆ. ಬಟ್ ನನಗೆ ಹಾಗೇನೆ, ನನಗೆ ಎಲ್ಲ ಮುಗಿದ ಮೇಲೆ ಕ್ಲೀನ್ ಮಾಡಬೇಕು ಅಂತ ಏನಿಲ್ಲ. ಅಡುಗೆ ಮಾಡ್ತಾ ಮಾಡ್ತಾನೆ ಏನಾದರೂ ಅದ್ರ ಮೇಲೆ ಬಿದ್ದುಬಿಟ್ರೆ ನಾನು ಆ ಕೂಡಲೇ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ಆವಾಗ ನನಗೆ ಒಂಥರ ಸಮಾಧಾನ ಅಂತ ಅನಿಸುತ್ತೆ. ಸೊ ಈಗ ಆಯಿತು, ಎಲ್ಲ ಗ್ಯಾಸೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇವತ್ತು ಮಂಡೇ ಆಗಿರೋದ್ರಿಂದ ನನ್ನ ಹಸ್ಬೆಂಡ್ದು ಕೂಡ ಡ್ಯೂಟಿ ಬಂದುಬಿಟ್ಟು ಮಧ್ಯಾಹ್ನ ಇರುತ್ತೆ. ಸೊ ಮಧ್ಯಾಹ್ನ ಒಂದು ಗಂಟೆ ಮೇಲೆ ಅವರು ಡ್ಯೂಟಿಗೆ ಹೋಗ್ತಾರೆ. ಸೊ ಅಲ್ಲಿವರೆಗೂ ಅವರು ಆರಾಮಾಗಿ ಫ್ರೀಯಾಗಿ ಮನೆಯಲ್ಲೇ ಇರ್ತಾರೆ. ಹಾಗಾಗಿ ನಾನೇನು ಗಡಿಬಿಡಿ ಮಾಡ್ತಾಯಿಲ್ಲ ಟಿಫನ್ ಮಾಡ್ಕೊಳ್ಳೋದಕ್ಕೆ. ಮೊದಲು ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಆಮೇಲೆ ನಾನು ಟಿಫನ್ ಎಲ್ಲ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ನಿಧಾನಕ್ಕೆ ಮಾಡ್ಕೊತಾ ಇದ್ದೀನಿ. ಹಾಗೆ ಇದೇನು ಗ್ಯಾಸ್ ಮೇಲೆ ಇಡೋದಿರುತ್ತಲ್ವ, ಸೊ ಅದನ್ನೆಲ್ಲ ಕೂಡ ನಾನು ಸೋಪಾಕಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದನ್ನು ಕೂಡ ಗ್ಯಾಸ್ ಮೇಲೆ ಇಟ್ಬಿಟ್ಟು ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ಈಗ ನನ್ನ ಅಡುಗೆ ಮನೆ ನೀಟಾಗಿದೆ. ಸೊ ಈಗ ನಾನು ಕಾಫಿನ ಮಾಡ್ಕೊತಾ ಇದ್ದೀನಿ. ನನ್ನ ಹಸ್ಬೆಂಡ್ ಕೂಡ ಇವತ್ತು ಮಾರ್ನಿಂಗ್ ಕಾಫಿ ಕುಡಿಯೋಣ ಅಂತ ಅನ್ನಿಸ್ತಿದೆ, ಮಾಡು ಅಂತ ಹೇಳಿದ್ರು. ಯೂಶ್ವಲಿ ನಾನು ಮತ್ತು ನನ್ನ ಹಸ್ಬೆಂಡ್ ಕಾಫಿನ ಆ್ಯಕ್ಚುಲಿ ಸಂಜೆ ಕುಡಿತಿರ್ತೀವಿ. ಮಾರ್ನಿಂಗ್ ನಾವು ಈ ಒಂದು ಬ್ಲ್ಯಾಕ್ ಟೀನ ಕುಡಿತಾ ಇರ್ತೀವಿ. ಬಟ್ ಇವತ್ತು ನಾನು ಮಾರ್ನಿಂಗ್ ಕಾಫಿನ ಮಾಡ್ಕೊಂಡಿದ್ದೀನಿ, ಯಾಕೋ ನನಗೂ ಕೂಡ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು, ಅದಕ್ಕೋಸ್ಕರ ಕಾಫಿನ ಮಾಡ್ಕೊಂಡಿದ್ದೆ.
ಅರ್ಲಿ ಇನ್ the morning ನಮ್ಮ ಬಾಲ್ಕನಿಯಿಂದ ಅಂತೂ ವ್ಯೂ ಸೂಪರ್ ಆಗಿರುತ್ತೆ. ಇಲ್ಲಿ ನಿಂತ್ಕೊಂಡು ಕಾಫಿ ಕುಡ್ಕೊಂಡು ಫುಲ್ ಕಂಪ್ಲೀಟ್ ಎಲ್ಲ ಒಂದು ಸಿಟಿ ಕೂಡ ಕಾಣಿಸ್ತಾ ಇರುತ್ತೆ ನಮ್ಮ ಬಾಲ್ಕನಿಯಿಂದ. ಅದು ಅಲ್ಲದೆ ನಾವು ಫೋರ್ತ್ ಫ್ಲೋರಲ್ಲಿ ಇರೋದ್ರಿಂದ, ನಾವು ಸ್ವಲ್ಪ ಹೈಟಲ್ಲಿರೋದ್ರಿಂದ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನಾಗಲಿ ನನ್ನ ಹಸ್ಬೆಂಡ್ ಆಗಲಿ ಆಲ್ಮೋಸ್ಟ್ ಇಲ್ಲೇ ಎಂಜಾಯ್ ಮಾಡಿಕೊಂಡು ಕಾಫಿ ಕುಡಿತಾ ಇರ್ತೀವಿ. ಯಾವಾಗ ನಮ್ಮಿಬ್ಬರಿಗೆ ಟೈಮ್ ಸಿಗುತ್ತಲ್ವಾ ಆವಾಗ. ಇವಾಗ ಗಿಡದಲ್ಲಿರುವಂಥ ಕಸ ಎಲ್ಲ ನೀಟಾಗಿ ತೆಕ್ಕೊತಾ ಇದ್ದೀನಿ. ಯಾವಾಗಲೂ ಕೂಡ ನಾನು ಅದರಲ್ಲಿ ಏನೇ ಒಂದು ಸಣ್ಣ ಪುಟ್ಟ ಹುಲ್ಲು ಬೆಳೆದ್ರೂ ಕೂಡ ಅದನ್ನು ಆ ಕೂಡಲೇ ತೆಗೆದುಬಿಡ್ತೀನಿ. ಆವಾಗ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಅದ್ರ ಸುತ್ತ ಏನೇ ಕಸ ಇರಲಿ ಅಥವಾ ಗಿಡಗಳು ಒಣಗಿರಲಿ ಅಥವಾ ಅದ್ರ ಎಲೆಗಳು ಒಣಗಿರಲಿ, ಆ ಕೂಡಲೇ ಅದನ್ನು ನಾವು ತೆಗೆದು ಕ್ಲೀನ್ ಮಾಡ್ಕೊಳೋದ್ರಿಂದ ಗಿಡ ಕೂಡ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಹಾಗೆ ಇವಾಗ ನನ್ನ ಒಂದು ಬೆಡ್ರೂಮ್ನು ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಪಿಲ್ಲೋ ಗಿಲ್ಲೋ ಎಲ್ಲ ಇರುತ್ತಲ್ವ, ಸೊ ಅದನ್ನೆಲ್ಲ ನೀಟ್ ಮಾಡಿ ಬೆಡ್ ಸ್ಪ್ರೆಡ್ನು ಕೂಡ ಕರೆಕ್ಟ್ ಮಾಡ್ಕೊತಾ ಇದ್ದೆ. ಇದನ್ನೆಲ್ಲ ನಾನು ಮಾರ್ನಿಂಗೇ ಮಾಡ್ಕೊತಾ ಇರ್ತೀನಿ. ಬಟ್ ಇವತ್ತು ಅಡುಗೆ ಮನೇಲಿ ಸ್ವಲ್ಪ ಜಾಸ್ತಿ ಕೆಲಸ ಇತ್ತಲ್ವಾ, ಸೊ ಪಾತ್ರೆಗಳು ಹಾಗೆ ಗ್ಯಾಸ್ ಬೇರೆ ಕ್ಲೀನ್ ಮಾಡ್ಕೊಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಫಸ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ನಾನು ಇದನ್ನೆಲ್ಲ ಮಾಡ್ಕೊತಾ ಇದ್ದೀನಿ. ಇಲ್ಲ ಅಂದರೆ ಕೆಲವೊಂದು ಸಾರಿ ನನ್ನ ಹಸ್ಬೆಂಡೇ ಎಲ್ಲದನ್ನು ಕೂಡ ನೀಟ್ ಮಾಡಿ ಇಟ್ಬಿಡ್ತಾರೆ. ನಾನು ಅಡುಗೆ ಮನೇಲಿ ಏನಾದರೂ ಬ್ಯುಸಿ ಇದ್ದರೆ ಅಥವಾ ಏನಾದರೂ ಕೆಲಸ ಇದ್ದರೆ ಅವರೇ ಎಲ್ಲ ನೀಟ್ ಮಾಡಿ ಇಟ್ಬಿಟ್ಟಿರ್ತಾರೆ. ಸೊ ಇವತ್ತು ಅವರು ಸ್ವಲ್ಪ ವಾಕಿಂಗ್ ಹೋಗಿದ್ದಾರೆ ಹೊರಗೆ ನಮ್ಮ ಪೋಗೋನ ಕರ್ಕೊಂಡು. ಸೊ ಅವನಿಗೂ ಕೂಡ ವಾಕ್ ಮಾಡಿಸ್ಲೇಬೇಕು ಡೈಲಿ. ಸೊ ಮಾರ್ನಿಂಗ್ ಅವರು ಕೂಡ ವಾಕ್ ಹೋಗ್ತಾ ಇರ್ತಾರಲ್ವ, ಹಾಗಾಗಿ ನಮ್ಮ ಪೋಗೋನು ಕೂಡ ಸ್ವಲ್ಪ ದೂರ ವಾಕಿಂಗ್ಗೆ ಕರ್ಕೊಂಡು ಹೋಗ್ತಾರೆ. ಅವನಿಗೂ ಕೂಡ ತುಂಬಾ ಖುಷಿ ವಾಕಿಂಗ್ ಹೋಗೋದು ಅಂತ ಹೇಳಿದ್ರೆ. ನನ್ನ ಹಸ್ಬೆಂಡ್ ಜೊತೆ ಫುಲ್ ಖುಷಿಯಾಗಿ ಹೋಗ್ತಾ ಇರ್ತಾನೆ. ಇನ್ನೇನು ಅವರು ಕೂಡ ಬರೋ ಟೈಮ್ ಆಗಿದೆ. ಸೊ ಅವ್ರು ಬರ್ತಿದ್ದಂಗೆ ಟಿಫನ್ಗೆ ನಾನು ರೆಡಿ ಮಾಡ್ಕೊತೀನಿ. ಇವತ್ತು ಟಿಫನ್ಗೂ ಮುಂಚೆನೇ ಸ್ವಲ್ಪ ರಾಗಿ ಮಾಲ್ಟನ ಮಾಡ್ಕೊಳ್ಳೋಣ ಅಂತ ಅಂದ್ಕೊತಾ ಇದ್ದೀನಿ. ಸೊ ನಾನು ಟಿಫನ್ಗೂ ಮುಂಚೆ ರಾಗಿ ಮಾಲ್ಟನ ಕುಡಿತೀನಿ. ಅದಾದಮೇಲೆ ಒನ್ ಅವರ್ ಆದಮೇಲೆ ನಾನು ಟಿಫನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊತೀನಿ. Early in the morning ragi malt ಕುಡಿಯೋದು ಕೂಡ ತುಂಬಾ ಒಳ್ಳೆಯದು ನಮ್ಮ ಒಂದು ದೇಹಕ್ಕೆ. ಸೊ ಡೇ ಫುಲ್ ನಾವು ಎನರ್ಜೆಟಿಕ್ ಆಗಿರ್ತೀವಿ. ರಾಗಿ ಕೂಡ ದೇಹಕ್ಕೆ ಎಷ್ಟು ಒಳ್ಳೆಯದು ಅಂತ ನಿಮಗೂ ಕೂಡ ಗೊತ್ತಿರುತ್ತೆ. ಸೊ ರಾಗಿ ಕೂಡ ತುಂಬಾ ತಂಪು ದೇಹಕ್ಕೆ. ಸೊ ಹಾಗಾಗಿ ಬೆಳಗ್ಗೆ ನಾನು ರಾಗಿ ಗಂಜಿನ ಮಾಡಿಕೊಂಡು ಕುಡಿತಾ ಇರ್ತೀನಿ. ಕಡಿಮೆ ಅಂದರೂ ವಾರದಲ್ಲಿ ಒಂದು ಮೂರಿಂದ ನಾಲ್ಕು ಸಾರಿನಾದರೂ ನಾನು ಮಾರ್ನಿಂಗ್ ರಾಗಿ ಗಂಜಿನ ಮಾಡ್ಕೊಂಡು ಕುಡಿತಾ ಇರ್ತೀನಿ. ಮಾರ್ನಿಂಗ್ ಇಲ್ಲ ನೈಟ್ ಅಂತ ಅನಿಸಿದ್ರೆ ನೈಟ್ ಕೂಡ ಮಾಡಿಕೊಂಡು ಕುಡಿತಾ ಇರ್ತೀನಿ. ನೋಡಿ, ಈ ರೀತಿ ನಾನು ರಾಗಿನ ಒಂದು ಅರ್ಧ ಗಂಟೆ ನೆನೆಸಿಟ್ಟಿದ್ದೆ ಈ ರೀತಿ ನೀರಲ್ಲಿ. ಈಗ ನೀರು ಕೂಡ ಫುಲ್ ಬಿಸಿಯಾಗಿದೆ. ಸೊ ಈ ಬಿಸಿಯಾಗಿರೋ ನೀರಿಗೆ ನಾನು ಇವಾಗ ಅದನ್ನು ಸೇರಿಸ್ಕೊತೀನಿ.
ನನಗೆ ರಾಗಿ ಮಾಲ್ಟ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನನ್ನ ಹಸ್ಬೆಂಡ್ ಏನು ಅಷ್ಟಾಗಿ ಕುಡಿಯೋದಿಲ್ಲ, ಅವರಿಗೆ ಮೊದಲಿಂದನೂ ಕೂಡ ರೂಢಿ ಇಲ್ಲ. ಹಾಗಾಗಿ ನನಗೆ ಮೊದಲಿಂದನೂ ಪ್ರಾಕ್ಟೀಸ್ ಇರೋದ್ರಿಂದ ನಾನು ಇದನ್ನು ಮಾಡ್ಕೊತಾ ಇರ್ತೀನಿ. ಜಸ್ಟ್ ಒಂದು ಗ್ಲಾಸ್ ಅಷ್ಟಷ್ಟೇ ಮಾಡ್ಕೊಂಡಿದ್ದೀನಿ. ಸೊ ಈಗಷ್ಟೇ ಆಗೋ ಥರ. ಈಗ ನೋಡಿ, ಬಿಸಿನೀರಿಗೆ ನಾನು ಮಾಲ್ಟನ್ನು ಸೇರಿಸ್ಕೊಂಡಿದ್ದೀನಿ. ಸೊ ಸೇರಿಸ್ಕೊಂಡ್ಬಿಟ್ಟು ಈ ರೀತಿ ಒಂದು ಸ್ವಲ್ಪ ಹೊತ್ತು ಕೈ ಆಡಬೇಕು. ನೀರು ಕುದಿಯೋವಾಗಲೇ ನಾನು ಉಪ್ಪನ್ನು ಹಾಕ್ಕೊಂಡಿದ್ದೆ. ಸೊ ಈಗ ಏನು ಉಪ್ಪು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬೇಕು ಅಂತ ಅನಿಸಿದ್ರೆ ಸ್ವಲ್ಪ ನಾವು ಟೇಸ್ಟ್ ನೋಡಿಬಿಟ್ಟು ಕಡಿಮೆ ಆಗಿದ್ದರೆ ಉಪ್ಪನ್ನು ಕೂಡ ಹಾಕ್ಕೊಬೋದು. ಹಾಗೆ ನಾನಿವಾಗ ಹಾಲು ಕೂಡ ಕಾಯಿಸ್ಕೊಂಡಿದ್ದೆ. ಮಾರ್ನಿಂಗ್ ಹಾಲು ಕುಡಿತಾ ಇದ್ದೀನಿ. ಮಿಲ್ಕ್ ಕುಡಿಯೋದು ತುಂಬಾ ಒಳ್ಳೆಯದು ದೇಹಕ್ಕೆ. ಸೊ ಮಾರ್ನಿಂಗ್ ಆದರೂ ಆಗಲಿ ಅಥವಾ ಈವ್ನಿಂಗ್ ಆದರೂ ಆಗಲಿ ದಿನಕ್ಕೆ ಒಂದು ಗ್ಲಾಸ್ ಹಾಲು ಕುಡಿಯೋದು ಒಳ್ಳೆಯದು ನಮಗೆ. ಒಂದು ಅದರಲ್ಲೂ ಲೇಡೀಸ್ಗೆ ಒಂದು ಬೋನ್ ಸ್ಟ್ರೆಂತ್ಗೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಸೊ ಇವಾಗ ನೋಡಿ ಆಗಿದೆ ರಾಗಿ ಗಂಜಿ. ಇದನ್ನು ಒಂದು ಗ್ಲಾಸ್ಗೆ ಹಾಕ್ಕೊತಾ ಇದ್ದೀನಿ. ಈ ಗ್ಲಾಸ್ಗೆ ಹಾಕ್ಕೊಂಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಮೊಸರನ್ನ ಹಾಕ್ಕೊತಿದ್ದೀನಿ, ಒಂದು ಎರಡು ಟೀ ಸ್ಪೂನಷ್ಟು. ನೀಟಾಗಿ ಕಲಿಸ್ಕೊಂಡ್ರೆ ನಮಗೆ ರಾಗಿ ಗಂಜಿ ರೆಡಿ ಆಗುತ್ತೆ. ಮೊಸರು ಆಪ್ಷನಲ್, ಬೇಕಂದರೆ ಹಾಕ್ಕೊಬೋದು, ಬೇಡ ಅಂದರೆ ಬೇಡ. ನನಗೆ ಯಾವಾಗಲೂ ಕೂಡ ಮೊಸರು ಜೊತೆ ಕುಡಿದು ಅಭ್ಯಾಸ ಇರುತ್ತೆ. ಅದಲ್ಲದೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಮೊಸರು ಜೊತೆ ಹಾಕ್ಕೊಂಡು ಕುಡಿದ್ರೆ. ಸೊ ಹಾಗಾಗಿ ನಾನು ಮೊಸರನ್ನು ಯೂಸ್ ಮಾಡ್ಕೊತಾ ಇರ್ತೀನಿ ರಾಗಿ ಗಂಜಿ ಜೊತೆ. ಇಲ್ಲಾಂದರೆ ಪ್ಲೇನಾಗಿ ಕುಡಿತೀವಿ ಅಂದರೆ ಪ್ಲೇನಾಗಿಯೂ ಕೂಡ ಕುಡಿಬೋದು, ಅದು ಕೂಡ ತುಂಬಾ ಒಳ್ಳೆಯದು. ಬರ್ರಿ ನನ್ನ ಹತ್ರ. ಹ್ಞೂ ರೀ.
ಹ್ಞೂ ಏನು ರೀ?
ಏನಿಲ್ಲ ರೀ, ಹೋಗ್ತಾ ಇದೀವಿ ರೀ.
ಎಲ್ಲಿ ಹೊಂಟಿರಿ? ಉಡಾಸಕ್ಕೆ ನಮ್ಗೆ.
ಈಗ ನಾನು ಮತ್ತು ನನ್ನ ಹಸ್ಬೆಂಡು ಒಂದು ಹುಬ್ಳಿ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಒಂದು ಶಾಪಲ್ಲಿ ನಾನು ನನ್ನ ಹಸ್ಬೆಂಡ್ ಯಾವಾಗಲೂ ಕೂಡ ಜ್ಯೂಸ್ ಅಥವಾ ಐಸ್ ಕ್ರೀಮ್ ತಿನ್ನೋದಕ್ಕೆ ಹೋಗ್ತಾ ಇರ್ತಿದ್ವಿ. ಇತ್ತೀಚೆಗೆ ಕೂಡ ನಾನು ಹೋಗಿರಲಿಲ್ಲ, ತುಂಬ ದಿನ ಆಗಿತ್ತು ಆ ಶಾಪ್ಗೆ ಹೋಗ್ಬಿಟ್ಟು. ನನ್ನ ಹಸ್ಬೆಂಡ್ನ ಒಂದು ಫೇವ್ರೆಟ್ ಸ್ಪಾಟ್ ಅದು. ಸೊ ಅಲ್ಲಿಗೆ ಇವತ್ತು ಹೋಗ್ತಾ ಇದ್ದೀವಿ ಇಬ್ಬರು ಕೂಡ.
ಆ ಎಗ್ ರೈಸ್ ಮಾಡ್ತಾನಲ್ಲ, ಅಲ್ಲೇ ಇರ್ತಿತ್ತು.
ಎಲ್ಲಿ ಗಾಡಿ?
<laughs>
ಮತ್ತೆ ಯಾರು ತಗೊಂತೀಯ?
ಈ ಒಂದು ಅಂಗಡಿ ಹೆಸರು ಬಂದ್ಬಿಟ್ಟು ಬಾಲಾಜಿ ಐಸ್ ಕ್ರೀಮ್ಸ್ ಅಂತ ಹೇಳ್ಬಿಟ್ಟು ಜ್ಯೂಸ್ ಸೆಂಟರ್ ಅಂತ. ಸೊ ಇದು ಬಂದ್ಬಿಟ್ಟು ಮಾರ್ಕೆಟಿನ ಒಂದು ಒಳಗೇನೆ ಇರುತ್ತೆ ಸೆಂಟ್ರಲ್ನಲ್ಲಿ. ಈ ಒಂದು ಶಾಪ್ ಬಂದ್ಬಿಟ್ಟು ತುಂಬಾ ಹಳೇದು, ತುಂಬ ವರ್ಷಗಳಿಂದ ಇರುವಂಥದ್ದಂತೆ. ನನ್ನ ಹಸ್ಬೆಂಡ್ ಹೇಳ್ತಾ ಇದ್ದಾರೆ ಇಲ್ಲಿ ಎಲ್ಲ ಥರದ ಚಾಟ್ಸು, ಐಸ್ ಕ್ರೀಮು, ಜ್ಯೂಸು ಎಲ್ಲ ಸಿಗುತ್ತೆ ಅಂತ ಹೇಳ್ಬಿಟ್ಟು. ನಾನಿಲ್ಲಿಗೆ ಒಂದು ಫೋರ್ ಆರ್ ಫಿಫ್ತ್ ಟೈಮ್ ಬಂದಿದ್ದೀನಿ ಅಂತ ಅನಿಸುತ್ತೆ. ಸೊ ನನಗೂ ಕೂಡ ಸಿಕ್ಕಾಪಟ್ಟೆ ಇಷ್ಟ ಇಲ್ಲಿನ ಟೇಸ್ಟು. ಐಸ್ ಕ್ರೀಮ್ ಆಗಲಿ, ಜ್ಯೂಸ್ ಆಗಲಿ, ಚಾಟ್ಸ್ ಆಗಲಿ ಎಲ್ಲ ಕೂಡ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ.
ಯಾವುದು?
हाँ, फ्रूट और रबड़ी ड्राई फ्रूट सब मिक्स आता है।
कहाँ पे?
यार वो गड़बड़ है, दोनों गड़बड़ है, नाम नहीं था।
नहीं होते आइसक्रीम, इसमें फ्रूट्स रहेगा।
हाँ, फ्रूट भी रहता, आइस भी आता, रबड़ी भी आता।
फ्रूट ठीक है, चलेगा। नहीं, वो ये फ्रूट्स रहता है ना, ओनली आइसक्रीम नहीं चाहिए।
ಹ್ಮ್
कौन सा इसमें, कौन सा फल, कौन सा बताओ?
गड़बड़।
अबे किधर है गड़बड़ तुम्हारा?
ಹ್ಮ್ ಗಡಬಡಲ್ಲ.
ये वाला है क्या?
हाँ, स्पेशल गड़बड़।
सादा गड़बड़, ಸ್ಪೆಷಲ್ ಗಡ್ಬಡ್ ನೋಡು. ಅದೇ ठीक है।
ಡ್ರೈ ಫ್ರೂಟ್ಸ್
दो।
ಹಾಂ, ಡ್ರೈ ಫ್ರೂಟ್ಸ್ ಇರ್ತೈತೆ,
ಬರೀ ಫ್ರೂಟ್ಸ್ ಇರಲ್ಲ.
ಎಲ್ಲ ಇರ್ತೈತೆ, ಅದು ಮಿಕ್ಸ್ ಅಲ್ಲ ಸ್ಪೆಷಲ್.
ಸರಿ, ಅದೇ ತಗೋ, ಅದೇ ತಗೋ.
ठीक है, एक स्पेशल ड्राई गड़बड़ देना वो एक एक बस।
और क्या है चाट में?
और
चाट में सेव पूरी, दही पूरी, भेल पूरी।
इसमें नहीं, इसमें नहीं,
वो है।
ಅಲ್ಲ ಅಲ್ಲ.
ये वाला पहले दे दो ऑर्डर। पाव भाजी, पाव भाजी देना
ಹ್ಮ್
ಮಸ್ತ್. ಅಲ್ಲೋದ್ರೆ ಎಲ್ಲ ಸಿಗ್ತೈತೆ ನಿಂಗೆ.
ತಿನ್ ನೋಡಿ ಹೆಂಗಿದೆ.
ನನ್ಗೆ ಬೇಕಾಗಿಲ್ಲ ಹಣ್ಣು ಹಾಕಿದಾರ ಅದನ್ನು. ಹ್ಞೂ, ಅದು ಸಖತ್ತಾಗಿದೆ. ತಿನ್ನು. ಹ್ಞೂ, ನಾನು ಇನ್ನೊಂದು ವೆನಿಲಾ ಸರ್.
ಮ್ಯಾಂಗೋ.
ಅದು ಚಾಕ್ಲೇಟ್, ಮ್ಯಾಂಗೋ ಪಿಸ್ತಾ ಚಾಕ್ಲೇಟ್.
ಚೆನ್ನಾಗಿದೆ.
ನಾ ಪೊಮಗ್ರಾನೇಟ್ ಹಾಕಿಬಿಟ್ರೆ ನಾ ತಿನ್ನಲ್ಲಲ್ಲ.
ನೀನು ಯಾವಾಗ ತಿಂತಿದ್ದಾನೆ ಇಲ್ಲಿ?
ಹಾಂ.
ಯಾವಾಗಲೂ ಇಲ್ಲೇ ತಿಂತೀಯ?
ಹಾಂ, ಚೆನ್ನಾಗಿ ಮಾಡ್ತಾರೆ.
ಏನು ಹೇಳಿದ್ಯಾ? ಪಾವ್ ಭಾಜಿ.
ಹ್ಞೂ
ಹ್ಞೂ,
ಹ್ಞೂ
ಗಿವ್ ಒನ್ ರಿವ್ಯೂ.
ಅಸಮ್.
ಆ ರೀತಿನ ತಿನ್ನೋದು?
ಹಾಂ.
ಹಂಗೇನ ತಿನ್ನೋದು?
ಹ್ಞೂ, ಇದನ್ನು ಮಿಕ್ಸ್ ಮಾಡಿ.
ಬೆಣ್ಣೆನಾ ಅದು?
ಹ್ಞೂ, ಬೆಣ್ಣೆ ಬಟ್ರ್. ಇದನ್ನು ಉಳ್ಳಾಗಡ್ಡಿ ಸ್ವಲ್ಪ ಈ ಥರಲ್ಲಿ ಹಾಕಿ,
ಹ್ಞೂ
ಇದು ಹಾಕಿ. ಹ್ಞೂ, ಹೆಂಗೆ ತಿನ್ನೋದು ಹೇಳ್ತೀನಿ. ಈ ಥರ ಕಟ್ ಮಾಡೋದು
ಹ್ಞೂ ಹ್ಞೂ.
ಇದನ್ನು. ಹ್ಞೂ, ನೀನು.
ಸೊ ಇವಾಗ ನಾವು ವಾಪಸ್ ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿತ್ತು ಐಸ್ ಕ್ರೀಮ್, ಜ್ಯೂಸು ಮತ್ತು ಪಾವ್ ಭಾಜಿ ಮತ್ತು ಹಾಗೆ ಒಂದು ಮಸಾಲೆ ಪುರಿ ಕೂಡ ತೊಗೊಂಡಿದ್ದೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಸೊ ಯೂಶ್ವಲಿ ನಾನಂತೂ ಯಾವಾಗ ಯಾವಾಗ ಟೈಮ್ ಸಿಗುತ್ತೆ ಅವಾಗೆಲ್ಲ ನನ್ನ ಹಸ್ಬೆಂಡ್ ಜೊತೆ ಹೋಗ್ತಾನೆ ಇರ್ತೀನಿ. ಹಾಗೆ ಇಲ್ಲಿ ಬರ್ತಾ ನಾವು ಇಲ್ಲಿ ವಿಶಾಲ್ ಮಾರ್ಟ್ಗೆ ಬಂದಿದ್ವಿ. ನನಗೆ ಸ್ವಲ್ಪ ಡ್ರೆಸ್ಗಳ್ನ ತೊಗೊಳ್ಳೋದಿತ್ತು, ನೈಟ್ ಡ್ರೆಸ್, ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದಿದ್ದೆ. ತುಂಬ ಚೆನ್ನಾಗಿತ್ತು ಎಲ್ಲ ಕಲೆಕ್ಷನ್ಸ್ ಕೂಡ. ಯೂಶ್ವಲಿ ನಾನು ಆಲ್ಮೋಸ್ಟ್ ನನ್ನ ಹತ್ರ ಇರುವಂಥ ನೈಟ್ ಡ್ರೆಸ್ಗಳಾಗಲಿ ಅಥವಾ ಏನೇ ಡ್ರೆಸ್ಗಳಾಗಲಿ ನಾನು ಇಲ್ಲೇ ಪರ್ಚೇಸ್ ಮಾಡ್ತಾ ಇರ್ತೀನಿ. ಇಲ್ಲ ಅಂತಂದರೆ ಜೂಡಿಯೋಗೆ ಹೋಗ್ತೀನಿ, ಅದು ಇಲ್ಲ ಅಂತಂದರೆ ಟ್ರೆಂಡ್ಸ್ಗೆ ಹೋಗ್ತೀನಿ. ಸೊ ಜಾಸ್ತಿ ಏನಾದರೂ ನನಗೆ ಡ್ರೆಸ್ಗಳು ಬೇಕು ಅಂತಂದರೆ ನಾನು ಇಲ್ಲಿಗೆ ಬರೋದು. ಅದು ಅಲ್ಲದೆ ಇದು ನಮ್ಮ ಮನೆ ಹತ್ರನೇ ಇರೋದ್ರಿಂದ ನನಗೂ ಕೂಡ ಸಿಕ್ಕಾಪಟ್ಟೆ ಈಸಿ ಆಗುತ್ತೆ ಬಂದೋಗೋದಕ್ಕೆ. ಸೊ ಹಾಗಾಗಿ ನಾನು ಮತ್ತು ನನ್ನ ಹಸ್ಬೆಂಡ್ ಬಂದಿದ್ವಿ. ಸೊ ನನಗಿಷ್ಟ ಆಗಿರುವಂಥ ಕೆಲವೊಂದು ಟಾಪ್ಸ್ ಆಗಲಿ ಪ್ಯಾಂಟ್ಗಳನ್ನೆಲ್ಲ ನಾನು ಕೂಡ ಇಲ್ಲಿ ತೊಗೊಂಡೆ. ಇಲ್ಲಿ ಒಂದು ಮೂರು ಸೆಕ್ಷನ್ ಇರುತ್ತೆ, ಕೆಳಗೆ ಲೇಡೀಸ್ದು, ಮೇಲೆ ಬಾಯ್ಸ್ದು ಮತ್ತು ಕಿಡ್ಸ್ದು, ಹಾಗೆ ಮನೆಗೆ ಏನೇನು ಬೇಕು ಅದೆಲ್ಲ ಇಲ್ಲಿ ಸಿಗುತ್ತೆ.
ಈಗ ಆಲ್ರೆಡಿ ಸಂಜೆ ಆಗಿದೆ. ಸೊ ನನ್ನ ಹಸ್ಬೆಂಡ್ ಬರೋ ಟೈಮ್, ಅದಕ್ಕೆ ಇವಾಗ ಸ್ವಲ್ಪ ಚಪಾತಿನ ಕಲಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಚಪಾತಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಸೊ ಇಬ್ಬರೇ ಅಲ್ವಾ, ಹಾಗಾಗಿ ಸ್ವಲ್ಪ ಹಾಕ್ಕೊತಾ ಇದ್ದೀನಿ.
ಸೊ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ ಚಪಾತಿ ಹಿಟ್ಟಿಗೆ. ಉಪ್ಪು ಹಾಕ್ಬೋದು, ಬೇಡ ಅಂದರೆ ಬೇಡ, ಬಟ್ ನಾನು ಯಾವಾಗಲೂ ಹಾಕೋದ್ರಿಂದ ಹಾಕ್ಕೊತಾ ಇದ್ದೀನಿ. ಸೊ ನೀಟಾಗಿ ಈಗ ಕಲಿಸ್ಕೊಬೇಕಾಗತ್ತೆ. ನನ್ನ ಹಸ್ಬೆಂಡ್ಗೆ ಚಪಾತಿ ಅಂದರೆ ತುಂಬಾ ಇಷ್ಟ. ಸೊ ನಮ್ಮ ಪ್ರತಿ ದಿವಸದ ಅಡುಗೆಯಲ್ಲಿ ಚಪಾತಿ ಇರಲೇಬೇಕು. ಇವಾಗ ಹಿಟ್ಟು ಕಲಿಸ್ಕೊಂಡಿದ್ದೀನಿ, ಸ್ವಲ್ಪ ಆಯಿಲನ್ನು ಹಾಕಿದ್ದೀನಿ. ಇದನ್ನು ಇವಾಗ ನಾವು ಒಂದು ಹತ್ತು ನಿಮಿಷನಾದರೂ ನೆನೆಲಿಕ್ಕೆ ಬಿಟ್ಟರೆ ಚಪಾತಿ ತುಂಬ ಸಾಫ್ಟಾಗಿ ಬರುತ್ತೆ. ಇವಾಗ ಪಲ್ಯಕ್ಕೆ ನಾನು ಈ ಒಂದು ಸ್ಪ್ರೌಟ್ಸ್ ಬರ್ಸಿರುವಂಥ ಕಾಳನ್ನು ಉಪಯೋಗಿಸ್ತಾ ಇದ್ದೀನಿ. ಸೊ ಇದು ಮಡಿಕೆ ಕಾಳು, ಚೆನ್ನಾಗಿ ಸ್ಪ್ರೌಟ್ಸ್ ಬರ್ಸಿದ್ದೀನಿ. ಸೊ ಇದ್ರ ಒಂದು ಪಲ್ಯ ಮಾಡಿಕೊಂಡ್ರೆ ಚಪಾತಿಗೆ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ. ಇದಕ್ಕೆ ಇವಾಗ ಒಂದೆರಡು ಟೊಮೆಟೊನ ಚಿಕ್ಕದಾಗಿ ಹೆಚ್ಕೊಬೇಕು. ಈಗ ಟೈಮ್ ಬಂದುಬಿಟ್ಟು ಆರು ಗಂಟೆ ಆಗಿದೆ. ನನಗೆ ಅಡುಗೆ ಸೆವೆನ್ ಸೆವೆನ್ ತರ್ಟಿ ಒಳಗೆ ಮುಗಿಬೇಕು, ಯಾಕಂದರೆ ನನ್ನ ಹಸ್ಬೆಂಡ್ ಬರೋ ಟೈಮ್ ಆಗುತ್ತೆ. ಸೊ ಹಾಗಾಗಿ ಬೇಗ ಅಡುಗೆ ಮುಗಿಸ್ಕೊಂಡ್ರೆ ಅವ್ರಿಗೂ ಕೂಡ ಊಟ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತೇಳಿ ಸ್ವಲ್ಪ ಬೇಗನೆ ಅಡುಗೆನ ಮಾಡ್ಕೊಂಡ್ಬಿಡ್ತೀನಿ ನಾನು. ಸೊ ಲೇಟ್ ಆಗಬಾರ್ದು ಅವ್ರಿಗೆ ಅಂತ. ನಾನು ಈ ಪಲ್ಯನ ಖಾರ ಹಾಕಿನೇ ಮಾಡೋದು, ಅಂದರೆ ಚಿಲ್ಲಿ ಪೌಡರ್ ಹಾಕಿ. ಬಟ್ ಇದು ಜಸ್ಟ್ ಒಂದು ಎರಡು ಇರಲಿ ಅಂತ ಹೇಳ್ಬಿಟ್ಟು ಹಸಿಮೆಣಸಿನ್ಕಾಯಿನೂ ಕೂಡ ಕಟ್ ಮಾಡ್ಕೊತಾ ಇದ್ದೀನಿ. ಈಗ ಈ ಒಂದು ಪಲ್ಯಕ್ಕೆ ನಾನು ಸ್ವಲ್ಪ ಆಯಿಲನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಇವಾಗ ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ಜಜ್ಜಿರುವಂಥ ಬೆಳ್ಳುಳ್ಳಿ, ಹಾಗೆ ಹಸಿರು ಮೆಣಸಿನ್ಕಾಯಿ. ಹೆಚ್ಕೊಂಡಿರುವಂಥ ಆನಿಯನ್ನ ಹಾಕ್ಕೊತಾ ಇದ್ದೀನಿ.
ಹಾಗೆ ಒಂದು ಟೊಮೆಟೊ ಕೂಡ ಚಿಕ್ಕದಾಗಿ ಹೆಚ್ಕೊಂಡು ಹಾಕ್ಕೊತಾ ಇದ್ದೀನಿ.
ಈಗೇನು ಹಾಕಿದ್ದೀವಲ್ವ, ಈ ಎಲ್ಲ ತರಕಾರಿನೂ ಕೂಡ ಚೆನ್ನಾಗಿ ಬೇಯ್ಕೊಬೇಕು. ಸೊ ಇದು ಬೇಯಬೇಕಂದ್ರೆ ಸ್ವಲ್ಪ ಉಪ್ಪನ್ನು ನಾವು ಇದಕ್ಕೆ ಹಾಕ್ಕೊಂಬಿಟ್ವಿ ಅಂದರೆ ತುಂಬ ಬೇಗ ಬೇಂದ್ಬಿಡುತ್ತೆ. ಅದಕ್ಕೋಸ್ಕರ ಈಗಲೇ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಸೊ ನಾ ಈ ಮಡಿಕೆ ಕಾಳನ್ನು ನೀಟಾಗಿ ತೊಳೆದು ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೆ ಆಗಲೇ. ಸೊ ಇವಾಗ ಇದನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಈಗ ಇದಕ್ಕೆ ನಾನು ಅರಿಶಿಣನ ಹಾಕ್ಕೊತಾ ಇದ್ದೀನಿ. ಈಗ ಈ ಕಾಳು ಬೇಯಲಿಕ್ಕೆ ನಾನು ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಅಂದರೆ ಕಾಳು ಚೆನ್ನಾಗಿ ಬೇಯ್ಕೊಂಡ್ಲಿ, ಆಮೇಲೆ ಇದಕ್ಕೆ ಉಳಿದ ಮಸಾಲೆಗಳನ್ನ ಹಾಕ್ಕೊಬೋದು. ಇದನ್ನು ಇವಾಗ ಒಂದು ಐದು ನಿಮಿಷ ಬೇಯಿಸ್ಕೊಳ್ಳೋಣ. ಇವಾಗ ಇದು ಬೆಂದಿದೆ, ಚೆನ್ನಾಗಿ ಬೆಂದಿದೆ ಇವಾಗ ಕಾಳುಗಳು. ಈಗ ನಾನು ಇದಕ್ಕೆ ಒಂದು ಸ್ಪೂನಷ್ಟು ಖಾರದ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಸಾಂಬಾರು ಪೌಡರ್, ನಾನು ಮನೆಯಲ್ಲೇ ಮಾಡಿಸಿರೋ ಅಂಥದ್ದು. ಹಾಗೆ ಒಂದು ಸ್ಪೂನಷ್ಟು ಗರಂ ಮಸಾಲ. ಇವಾಗ ಇದೆಲ್ಲ ನೀಟಾಗಿ ನಾವು ಕಲಿಸ್ಕೊಳ್ಳೋಣ ಕಾಳು ಜೊತೆ. ಈಗ ಇದನ್ನು ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ನಮಗೆ ಮಡಿಕೆ ಕಾಳು ಪಲ್ಯ ರೆಡಿ ಆಗಿಬಿಡುತ್ತೆ. ಸೊ ಹಿಟ್ಟು ನೋಡಿ ಎಷ್ಟು ಸಾಫ್ಟಾಗಿ ಆಗಿದೆ ಅಂತ. ಸೊ ಇವಾಗ ಒಂದೊಂದೇ ಉಂಡೆಗಳನ್ನು ಮಾಡ್ಕೊಂಬಿಟ್ಟು ಚಪಾತಿನ ಲಟ್ಸ್ಕೊಂಬಿಡೋಣ. ನೋಡಿ ಲಟ್ಸುವಾಗ ಎಷ್ಟು ಸಾಫ್ಟಾಗಿ ಬರ್ತಾ ಇದೆ ಅಂತ. ಸೊ ಹಿಟ್ಟನ್ನು ಯಾವಾಗಲೂ ಕೂಡ ಒಂದು ಹತ್ತು ನಿಮಿಷ ನೆನೆಸ್ಬಿಟ್ಟು ಆಮೇಲೆ ಚಪಾತಿ ಮಾಡಿದ್ರೆ ಇಷ್ಟು ಸಾಫ್ಟಾಗಿ ಬರುತ್ತೆ.
ಈಗ ಚಪಾತಿನೆಲ್ಲ ನಾನು ನೀಟಾಗಿ ಉತ್ಕೊಂಡ್ಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಚಪಾತಿ ಕೂಡ ತುಂಬ ಸಾಫ್ಟಾಗಿ ಬಂದಿತ್ತು, ತುಂಬಾ ಚೆನ್ನಾಗಾಗಿತ್ತು.
ಸ್ಟಾರ್ಟಿಂಗಲ್ಲಿ ಚಪಾತಿ ಮಾಡೋದಕ್ಕೆ ಬರ್ತಾನೆ ಇರಲಿಲ್ಲ, ಬಟ್ ನಮ್ಮ ಮಮ್ಮಿ ನನಗೆ ಈ ಚಪಾತಿ ಮಾಡೋದನ್ನು ಕಲಿಸ್ಕೊಟ್ರು. ಸೊ ಈಗ ಪರವಾಗಿಲ್ಲ, ಪರ್ಫೆಕ್ಟಾಗಿ ನಾನು ಚಪಾತಿ ಮಾಡ್ತೀನಿ. ಅದರಲ್ಲೂ ನನ್ನ ಹಸ್ಬೆಂಡ್ಗೆ ನಾನು ಮಾಡೋ ಚಪಾತಿ ತುಂಬಾ ಇಷ್ಟ, ತುಂಬ ಸಾಫ್ಟಾಗಿ ಆಗುತ್ತೆ ಅಂತ ಅವರೇ ಹೇಳ್ತಾ ಇರ್ತಾರೆ.
ಸೊ ಇವಾಗ ಚಪಾತಿ ಎಲ್ಲ ಆಲ್ಮೋಸ್ಟ್ ಮುಗಿದ್ವು. ಸೊ ಇವಾಗ ನಾನು ಚಪಾತಿ ಎಲ್ಲ ಮುಗಿಸ್ಕೊಂಡಿರೋದ್ರಿಂದ ಈ ಕಡೆ ಪಲ್ಯ ಕೂಡ ಆಗಿದೆ. ಪಲ್ಯ ಕೂಡ ತುಂಬ ಚೆನ್ನಾಗಿ ಆಗಿದೆ. ಸೊ ನೀವೀಗ ನೋಡ್ಬೋದು ಮಡಿಕೆ ಕಾಳು ಪಲ್ಯ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಸಿಂಪಲ್ಲಾಗಿ ನಾನು ಚಪಾತಿಗೆ ಈ ರೀತಿ ಪಲ್ಯನ ಮಾಡ್ಕೊತಾ ಇರ್ತೀನಿ. ಇದು ರೊಟ್ಟಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನು, ರೈಸ್ ಜೊತೆನೂ ಚೆನ್ನಾಗಿರುತ್ತೆ. ಸೊ ಈ ರೀತಿ ಸ್ಪ್ರೌಟ್ಸ್ ಬರ್ಸಿರೋಂಥ ಮಡಿಕೆ ಕಾಳು ಪಲ್ಯ ಸೂಪರಾಗಿರುತ್ತೆ. ನನ್ನ ಹಸ್ಬೆಂಡ್ಗಂತೂ ಸಿಕ್ಕಾಪಟ್ಟೆ ಇಷ್ಟ. ಸೊ ಆಲ್ಮೋಸ್ಟ್ ಪಲ್ಯನೂ ಮುಗ್ದಿದೆ. ಈ ಕಡೆ ನೋಡಿ ಚಪಾತಿ ಕೂಡ ಮುಗ್ದಿದೆ. ನನ್ನ ಹಸ್ಬೆಂಡ್ ಕೂಡ ಬಂದಿದ್ದಾರೆ. ಸೊ ಅವ್ರಿಗೂ ಕೂಡ ನಾನು ಇವಾಗ ಊಟಕ್ಕೆ ಹಾಕ್ಕೊಟ್ಟಿದ್ದೀನಿ. ಅವರು ಹೇಳ್ತಾಯಿದ್ರು ಪಲ್ಯ ಎಲ್ಲ ತುಂಬ ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು. ಸೊ ಹಾಗೆ ಇಬ್ಬರು ಕೂತ್ಕೊಂಡು ಟಿ ವಿ ನೋಡಿಕೊಂಡು ಊಟ ಮಾಡ್ತಾಯಿದ್ವಿ. ಇವಾಗ ಟೈಮ್ ಬಂದುಬಿಟ್ಟು ಎಂಟೂವರೆ ಆಗಿದೆ. ಸೊ ಅವರು ಕೂಡ ಡ್ಯೂಟಿಯಿಂದ ಎಂಟು ಗಂಟೆಗೆ ಬಂದುಬಿಡ್ತಾರೆ. ಸೊ ಅವ್ರು ಬಂದು ಈಗ ಊಟನ ಮಾಡ್ತಾಯಿದ್ದಾರೆ. ಸೊ ಇದಾಗಿತ್ತು ನನ್ನ ಇವತ್ತಿನ ಒಂದು ವ್ಲಾಗ್. ಸೊ ನಾನು ನನ್ನ ಒಂದು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಸಿಗ್ತೀನಿ. Thank you for watching.